Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಇಲ್ಲಿ ನೋಡ್ರಿ, ನಾವು ಇವತ್ತು gobi manchuri ಮಾಡಾಕತ್ತೀವಿ. ಅಂದರೆ ಫ್ಲವರ್ ಇತ್ತಲ್ರಿ, ಹಾಗಾಗಿ ಫ್ಲವರ್ ಮಂಚೂರಿ ಮಾಡಾಕತ್ತೀವಿ. ಎಷ್ಟು ತಾಜಾ ಐತ್ರಿ ಇದು, ಚಲೋ ಐತಿಲ್ಲ ಅಂತಂದರೆ ಇದ್ರೊಳಗೆ ಹುಳ ಇರೋದು ಜಾಸ್ತಿ ರೀಪ ಇಂಥದ್ರೊಳಗೆ ರೀ. ಇದು ಇಲ್ಲ, ಇದು ಚಲೋ ಐತ್ರಿ ಇದು. ಹಾಗಾಗಿ ಇವತ್ತು gobi manchuri ಮಾಡೋಣಮ್ಮ ಅಂತೇಂದು ನಮ್ಮ ಅರ್ಶಿಯ ಮಾಡಾಕತ್ತಾಳ್ರಿ. ಹೆಂಗೆ ಮಾಡ್ತೀವಿ ಅದನ್ನ?
gobi manchuri.
<laughs> ಗೋಬಿ ಮಂಚೂರಿನ ಹೆಂಗೆ ಮಾಡ್ತಿದ್ದಿ? ಇಲ್ಲಿ ನೋಡ್ರಿ, ನೀರು ಕಾಯಕಿಟ್ಟಿನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಂಡು ನೀರು ಕುದಿಯೋ ಮುಂದೆ ಗ್ಯಾಸ್ ಆಫ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಒಂದು ಅರ್ಧ ತಾಸು ಗೋಬಿ ಅದ್ರೊಳಗೆ ಹಾಕಿಬಿಡಣ್ರಿ. ಇಲ್ಲಿ ಸ್ವಚ್ಛ ಮಾಡಿಟ್ಟಂಥ ಗೋಬಿನ ಅದ್ರೊಳಗೆ ಹಾಕೊಂಡು ತೊಗೊಳಕ್ಕೆ ಬರತ್ರಿ. ಸ್ವಲ್ಪ ನೀರು ಕುದಿಲ್ರಿ, ಇವು ಹೋದೋಣಂತ ನೀರಿನೊಳಗೆ ಹಾಕಿ ಗ್ಯಾಸ್ ಆಫ್ ಮಾಡ್ತೀನಿ ರೀ. ನೋಡ್ರಿ, ನೀರು ಬಿಸಿ ಅದು ಹಾಕೊಂಬಿಡಣ್ರಿ. ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಒಂದು 5ರಿಂದ 10 ನಿಮಿಷ ಬಿಡಣ್ರಿ, ಅಷ್ಟೇ ಸಾಕು. ಈಗ ಇದನ್ನು ಒಂದು ಸಾಣಿಗೆ ಒಳಗೆ ನೀರು ಬಸ್ಯಾಕ ಇಟ್ಟೀನಿ ರೀ ನಾನು. ಒಂದು 5 ನಿಮಿಷ ಆದಮೇಲೆ ತೊಗೊಂಬಿಡ್ಬೇಕ್ರಿ, ಸಾಕಷ್ಟ. ನೋಡಿರಿ ಇವಾಗ ನೋಡಿರಿ, ನೀರೆಲ್ಲ ಬಸ್ಬಿಟ್ಟು ನೀರು ಹೋಗ್ಬಿಟ್ಟವ್ರಿ. ಈಗ ಫುಲ್ಲು ಡ್ರೈ ಡ್ರೈ ಆದಂಗೆ ಆಗ್ಯಾವ. ಈಗ ಏನು ಮಾಡಪ್ಪ ಅಂದ್ರೆ ತಣ್ಣೀರು ಹಾಕೊಳ್ಳೋಣ ಇದ್ರ ಮೇಲೆ. ತಣ್ಣೀರು ಹಾಕೋರಿಲ್ಲ, ತಣ್ಣೀರು ಒಳಗಾರ ಇವನ್ನ ಸುರಿ ಬಿಡ್ರಿ. ನಾನಿಲ್ಲಿ ಮೇಲಿಂದ ತಣ್ಣೀರು ಹಾಕ್ತಾ ಇದ್ದೀನಿ ರೀ. ಈ ಥರ ಹಾಕೊಳ್ಳೋಣ ರೀ. ಇವು ನೀರೆಲ್ಲ ಬಸಿಗಿಡಣ್ರಿ ಈಗ. ಇವಾಗ ನೋಡ್ರಿ, ಅವೆಲ್ಲ ನೀರೆಲ್ಲ ಬಸ್ದ್ಬಿಟ್ಟು ರೀ. ಕಾರ್ನ್ಫ್ಲೋ ಇದು ಏನದು ಗೋಬಿ ಹೂವು. ಏನು ಹಾಕಿದೆಮ್ಮ? ಮೈದಾ ಹಿಟ್ಟು ಹಾಕಿದೆನಾ?
ಕಾರ್ನ್ಫ್ಲೋರ್ ಹಿಟ್ಟು.
ಹ್ಞೂ, ಕಾರ್ನ್ಫ್ಲೋರ್ ಹಿಟ್ಟು.
ಇಲ್ಲ, ಮೈದಾ ಹಿಟ್ಟು ಹಾಕೀನಿ, ಇದು ಕಾರ್ನ್ಫ್ಲೋರ್ ಹಿಟ್ಟು.
ಹಾಂ, ಒಂದೊಂದು ಕಟೋರ ಅಂದ್ರೆ ಸಣ್ಣ ಸಣ್ಣ ಹೋದವ್ರಿ ಅವು. ಅದರಿಂದ ಒಂದು ಬಟ್ಲ ಕಾರ್ನ್ಫ್ಲೋರ್ ಹಿಟ್ಟು, ಒಂದು ಬಟ್ಲ ಇದು ರೀ ಮೈದಾ ಹಿಟ್ಟು ರೀ.
ಮೈದಾ ಹಿಟ್ಟು. ಆಮೇಲೆ ಮತ್ತು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ.
ಹಾಂ, ಅಚ್ಚ ಖಾರದ ಪುಡಿ. ಹ್ಞೂ
ಅಚ್ಚ ಖಾರದ ಪುಡಿ. ಆಮೇಲೆ ಮತ್ತು ಒಂದು ಚಿಟಿಕೆ ಅಷ್ಟು red food colour.
ಹ್ಞೂ Food colour. ಹ್ಞೂ,
ಮತ್ತು ಸ್ವಲ್ಪ ಉಪ್ಪು.
ಉಪ್ಪು ಹಾಕೊಂತೀವಿ. ಅರ್ಶಿನ ಪುಡಿ ಬೇಡ, ಹೌದನಾ?
ಅರ್ಶಿನದ ಪುಡಿ ಇಲ್ಲ, ಇಷ್ಟು ಉಪ್ಪು.
ಹ್ಞೂ,
ಈಗ ಹಂಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಹಾರಕತ್ತಮ್ಮ.
ಅದಕ್ಕಂದೆ ನಾನು.
ಹ್ಞೂ, ಕೈ ಬಿಡು, ಹಂಗೆ ಕೈ ಬಿಡು. ಇವಾಗ ನೀರು ಹಾಕ್ತೇನ?
ಹಾಂ,
ಹಾಂ,
ಈಗ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ, ಒಮ್ಮಕ್ಳೆ ಹಾಕೊಳ್ಳೋದು ಬೇಡ.
ನೀರ.
ಹಾಂ, ಸ್ವಲ್ಪ ಸ್ವಲ್ಪ
ಹಾಂ, ನೀರು ಸ್ವಲ್ಪ ಸ್ವಲ್ಪ ಹಾಕೋಬೇಕಂತ ನೋಡ್ರಿಪ್ಪ. ಅಂಟಂಟು ಆದಂಗೆ ಆಗ್ಬೇಕ್ರಿ ಅದು.
ಇಷ್ಟಿಷ್ಟು ಹಾಕೊಂತ
ಹಾಕಿನ ಸ್ವಲ್ಪ ಹಾಕು. ನಾಲ್ಕು ಇದು ಮಾಡ್ಯಾನ, ಕೈ ಆಡಿಸ್ಲೇನ?
ನಾನು ಕೇಳ್ತೇನೆ ತಗೋ, ನನ್ನ ಕೈ ಆಗೈತಿ.
ಹ್ಞೂ, ಬಿಡು, ಸಾಕು ಬಿಡು. ಭಾಳ ನೀರು ಆಗೋದು ಬೇಡ್ರಿ ಅದು. ಸ್ವಲ್ಪ ಅಂಟಂಟಾದ್ರೆ ಅದೆಲ್ಲ ಹಿಟ್ಟು ಹತ್ಕೋಬೇಕ್ರಿ ಅದಕ್ಕೆ ಗೋಬಿ.
ನಾವೊಮ್ಮೆ
ಹ್ಞೂ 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 ಚೆನ್ನಾಗಿ ಮಿಕ್ಸ್ ಮಾಡಮ್ಮ.
ಮಾಡಿದ್ವಿಲ್ಲ.
ಅದು ಕಲರ್ ಹಾಕಿದ್ದು ರೆಡ್ ಇತ್ತಾನೆ ಏನು ಆರೆಂಜ್ ಇತ್ತಮ್ಮ ಅದು?
ರೆಡ್ ರೆಡ್ ಎಣ್ಣೆಗೆ ಹಾಕ್ದಾಗ ಗೊತ್ತಾಗುತ್ತೆ ಅದ್ರ ಕಲರ್.
ರೆಡ್ ಇತ್ತನ? ಹೌದನ? ಹ್ಞೂ ಹ್ಞೂ ಹೌದಾ?
ಇಲ್ಲಿ ಆಗಲ್ಲದು. ನಿನ್ಗಷ್ಟು ಗೊತ್ತಿಲ್ಲ,
ಎಣ್ಣೆಯಾಗ ಹಾಕ್ದಾಗ ಗೊತ್ತಾಕೈತಿ ಅಂತ್ರಿ ಅದ್ರ ಕಲರ್, ಇಲ್ಲಿ ಗೊತ್ತಾಗಲ್ಲ ಅಂತ್ರಿ. ನನಗೆ ಯಾಕೋ ಕೇಸರಿ ಕೇಸರಿ ಕಣ್ಣಂಗೆ ಕಾಣಕತ್ತೈತ್ರಿ ಅದು, ಅದಕ್ಕೆ ಕೇಳಿದೆ ಈಗ.
ಅವಾಗ ರೆಡ್ ಆಗತ್ತೆ.
ಇಲ್ಲಿ ನೋಡ್ರಿ ಎಣ್ಣೆ ಕಾಯ್ಕಿಟ್ಟಿ ನಾವು. ನಿನ್ನೆ ಸಮೋಸದ ಕರ್ದದ್ದು ಎಣ್ಣೆ ಇತ್ತು ರೀ, ಅದನ್ನು ಹಾಕಿ ಇಟ್ಟೀರಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗೈತ್ರಿ. ಈಗ ಕರಿಯೋದಷ್ಟೇ ರೀ ಈಗ ಬಾಕಿ. ಇಲ್ಲಿ ಎಣ್ಣೆ ಕಾದಿತ್ತು ಅಂತ ಹೇಳಿದ್ರೆ ಹಾಕ್ತೇನೆ ಅರ್ಶಿಯ. ಗೋಬಿ ಬಿಡ್ತೀಯಾ?
ಹಾಂ
ಹಾಂ ಹಾಕು. ಹಿಂಗೆ ಅಗಲ್ ಅಗಲ್ ಮಾಡಿಬಿಡು, ಗುಂಪಿ ಗುಂಪಿ ಬಿಡ್ಬೇಡ ಅವನ್ನ. ಹಾಂ, ಬಿಡಿ ಬಿಡಿ ಆಗಿಬಿಡು. ಹಿಂಗೆ ಕೈಲಿಂತ ಹಿಂಗೆ ಅಗಲ ಇದನ್ನ ಮಾಡ, ಎಣ್ಣೆ ಮಾಡಿ ನಾ ಬಿಡ್ತೀನಿ ಕೊಡ್ಬಾ.
ಹೌದು, ತಡಿ ತಡಿ ಬಿಡ್ತೇನೆ.
ಹಿಂಗೆ ಮಾಡಿಬಿಟ್ರೆ ಹಿಂಗೆ ಉದುರ್ಸ್ದಂಗೆ ಮಾಡ್ತಾರಲ್ಲಮ್ಮ, ಹಂಗೆ ಮಾಡಿಬಿಟ್ರೆ ಇದಾಗ್ಬಿಡ್ತಾವೆ.
ನೀನು ಬಿಡುವ, ಅದು ಸಿಡ್ಯಾತೈತಿ.
ಇವಾಗ ನೋಡ್ರಿ ಹಾಕಿದ್ವಿ ನಾವು ಗೋಬಿ, ನೋಡ್ಬೋದ್ರಿ ಈಗ. ಆಮೇ ಕಡೆ ಇವು ಹತ್ಕೊಂಡ್ರೂ ಬಿಡ್ಸಾಕ ಬರ್ತಾವಲ್ರಿ.
ಕರ್ತೀನಿ.
ಈಗ ನಾವು ಗೋಬಿ ಕರ್ದು ಕರ್ದ ಹಾಕಿದೀವಿ ಇಲ್ರಿ. ಈಗ ಇನ್ನು ನೋಡ್ರಿ ಅದರಿ ಇವು ಅಂಟಿಗೆ ನಂಗೆ ಹಾಕತ್ತಾವ. ಕಡಿಗೆ ತೆಗ್ದ್ಮೇಲೆ ಅರ್ಶಿಯ ಬಿಡ್ಸಾಕತ್ತಾಳ್ರಿ ಅವನ್ನ. ಬಿಡಿ ಬಿಡಿ ಮಾಡಿ ಹಾಕಿದ್ರನ ಹತ್ಕೊಂಡವ್ರಿ ಅವು. ಈಗ ನೋಡ್ರಿ ಇವಾಗ ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಅರ್ಶಿಯ ಈ ಥರ ಮಿಕ್ಸ್ ಮಾಡಿಟ್ಟಾಳ್ರಿ ಇದನ್ನ. ಇದು ಗ್ರೇವಿ ಮಾಡ್ಕೊತೀವಲ್ರಿ ನಾವು gobi manchuriಗೆ, ಅವಾಗ ಹಾಕಕ್ಕೆ ಬೇಕ್ರಿ ಇದು. ಆಮೇಲೆ ಕಡೆ ಅವೆಲ್ಲ ಕೆಚಪ್ಪು, ಟೊಮೆಟೊ ಕೆಚಪ್ ರೀ, ಟೊಮೆಟೊ ಸಾಸ್ ಅವನ್ನೆಲ್ಲ ಕೂಡಿಸಿ ಮಿಕ್ಸ್ ಮಾಡಿಡ್ತಾ ಅಂತ್ರಿ ಈಗ. ಏನು ಮಾದ ಸೋಯಾ ಸಾಸನ?
ಡಾರ್ಕ್ ಸೋಯಾ ಸಾಸ್. ಹಾಂ, ಇನ್ನೊಂದು ಸ್ಪೂನ್ ಹಾಕೋಣ.
ಹಾಂ ಹಾಂ ಹಾಂ, ಒಂದು ಸ್ಪೂನ್ ಸಾಕಾದ?
ಒಂದು ಸ್ಪೂನ್ ಸಾಕು.
ಹ್ಞೂ ಹ್ಞೂ, ಒಂದು ಸ್ಪೂನ್ ಸಾಕಂತ್ರಿ ಅದು. ಇದು ರೆಡ್ ಚಿಲ್ಲಿ ಸಾಸನ ಇದು?
ರೆಡ್ ಚಿಲ್ಲಿ ಸಾಸ್. ಹಾಂ
ಹ್ಞೂ, ಇದು ನೋಡಿ ಹಾಕು. ಮತ್ತು ಅದ್ರೊಳಗೆ ಖಾರ ಪುಡಿ ಹಾಕಿದ್ವಲ್ಲ ನಾವು, ಹೌದಿಲ್ಲ?
ಹಾಂ, ಇದು 1.5 ಸ್ಪೂನ್.
ಹ್ಞೂ, ಮತ್ತು ಖಾರನೂ ಹಾಕ್ಬೇಕಾನ ಏನು ಬೇಡ?
ಇಲ್ಲ, ಇಷ್ಟ ಇಷ್ಟ.
ಇದನ್ನ ಅಷ್ಟು ಹಾಕ್ತೀಯಾ?
ಹಾಂ, ಇದು 1.5 ಸ್ಪೂನು.
ಹಾಂ ಬಿಡು. ಹ್ಞೂ, ಆಮೇಲೆ ಕಡೆ ಟೊಮೆಟೊ ಕೆಚಪ್ಪನ?
ಹ್ಞೂ,
ಹ್ಞೂ, ಟೊಮೆಟೊ ಕೆಚಪ್ ಅದು ಎಷ್ಟು ಹಾಕ್ತಿದ್ದಿ?
ಇದನ್ನೇ 2 ಸ್ಪೂನ್ ಹಾಕೋ.
ಹುಳಿ ಹುಳಿ ಆಗಲ್ಲ ಜಾಸ್ತಿ?
ಇಲ್ಲ, ಆಗಲ್ಲ.
ಹ್ಞೂ ಹ್ಞೂ, ಸಾಕು ಬಿಡಮ್ಮ, ಹುಳಿ ಆತಂದ್ರೆ ತಿನ್ನೋಕ್ಕಾಗಂಗಿಲ್ಲ. ಮತ್ತು ಇದನ್ನು ಮಿಕ್ಸ್ ಮಾಡಿಟ್ಬಿಡೋದು ಈಗ ಇದನ್ನ.
ಹ್ಞೂ
ಇದನ್ನು ನೋಡಿರಿ ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕಂತ್ರಿ ಇದನ್ನು. ಹ್ಞೂ, ಆಯ್ತಲ್ಲ ಅದಿಲ್ಲ?
ಹ್ಞೂ,
ಹ್ಞೂ, ಅವೆಲ್ಲ ಕರ್ಕೊಳ್ಳೋದಾತ್ರಿ. ಎಣ್ಣೆ ಕಾಯಿ ಕಡಕತ್ತಾಳ ಈಗ. ಸ್ವಲ್ಪ ಬೆಳ್ಳುಳ್ಳಿದು ಹಾಕ್ತೇನಮ್ಮ, ಇಲ್ಲಿ ಏನೇನು ಹೆಚ್ಚಿಟ್ಕೊಂಡು ನೋಡ್ರಿ.
ನೋಡು ಎಣ್ಣೆ.
ಒಂದು ಸ್ವಲ್ಪ ಹಾಕು, ಸಾಕು ಬಿಡು. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬೇಡ.
ಇದು ಮೆಣಸಿನ್ಕಾಯಿ ಬೇಡವ,
ಹಾಂ,
ಬೆಳ್ಳುಳ್ಳಿ ಹಾಕೋಣ.
ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕಿಬಿಡು. ಎಣ್ಣೆ ಕಾಯ್ತೈತೆ ಅದು, ಸ್ಟೀಲಿಂದೆಲ್ಲ ಜಲ್ದಿ ಕಾಯ್ತೈತೆ, ಪಟ ಪಟ ಹಾಕಿಬಿಡು, ಹೊತ್ತಿಸ್ಬೇಡ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ. ಆಮೇಲೆ ಕಡೆ ಉಳ್ಳಾಗಡ್ಡಿ ಸೊಪ್ಪು ಹಾಕ್ತೀನಾ ಲಾಸ್ಟ್ ಹಾಕಕ್ಕನದು?
ಇಲ್ಲ ಲಾಸ್ಟಿಗೆ ಹಾಕೋದು. ಈಗ ಸ್ವಲ್ಪ ಹಾಕೊಂಡು ತಡಿ ಸ್ವಲ್ಪ.
ಹಾಕ್ತೀಯಾ? ಹ್ಞೂ ಹಾಕ.
ಮಿಕ್ಸ್ ಮಾಡಿ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿಬಿಡು.
ಇಲ್ಲ, ಅದು ಲಾಸ್ಟಿಗೆ ಹಾಕೋ.
ಚಲೋ ಆಕೈತದ, ಅರ್ಧ ಒಂದಿಟ್ಟು ಹಾಕ್ರಿ, ಏನಾಗಲ್ಲ. ಖಾರ ಉಪ್ಪು ಏನಿಲ್ಲನ?
ಮಿಕ್ಸ್ ಮಾಡ್ಕೊ. ಉಪ್ಪು ಅಷ್ಟೇ ಹಾಕೋದು, ಖಾರ ಇಲ್ಲ.
ಇಲ್ಲನಾ?
ರೆಡ್ ಚಿಲ್ಲಿ ಸಾಸ್ ಹಾಕಿರ್ತೈತಿಲ್ಲ,
ಹಾಂ ಹಾಂ, ಇದನ್ನ ಹಾಕ್ತೇನಾ?
ಸಾಸ್ ಮಾಡ್ಕೊಂಡ್ವಲ್ಲ.
ಏನ ಅದನ್ನ ಹಾಕ್ತೀಯಾ? ಹ್ಞೂ ಹಾಂ, ಹ್ಞೂ ಸ್ಲೋ ಇಟ್ಕೊರಿ.
ತಡಿ, ಸ್ಲೋ ಇಡ್ತೀನಿ ದಿನ ಸಿಡಿತೈತಿಲ್ಲ.
ಹ್ಞೂ ಹ್ಞೂ ಈಗೇನು ಹಾಕ್ತೀಯಮ್ಮ?
ಕಾರ್ನ್ಫ್ಲವರ್ ಮಾಡ್ಕೊಂಡ್ವಲ್ಲ,
ಅದನ್ನ ಹಾಕ್ತೀಯ? ಹಾಕಿ ಸ್ವಲ್ಪ ನೀರು ಹಾಕಿಬಿಡೋದಿಲ್ಲ.
ಹಾಂ, ಅದು ಗಟ್ಟಿ ಆಗುತ್ತೆ, ಜಲ್ದಿ ಆಗ್ಬೇಕು.
ಹ್ಞೂ ಹಾಂ,
ಸ್ವಲ್ಪ ನೀರು ಹಾಕೋಣ.
ಈಗ ಇದನ್ನ ಕೈ ಇಡ್ಬೇಕಿಲ್ಲ, ನೀರು ಹಾಕೋಣ ಮಟ. ಹ್ಞೂ ಹ್ಞೂ ಹಾಕಿ ಹಾಕಿ ಇನ್ನೊಂದು ಸ್ವಲ್ಪ ಹಾಕಿ ನೀರು.
ಕೊಡು, ಹಾಕ್ತೀನಿ.
ಹ್ಞೂ ಆಯ್ತು, ಚಲೋ ಹೊತ್ನ್ಯಾಗ ಕೈ ಬಿಡಿ ಅನ್ವಾ gobi manchuri.
ಹಾಂ
ಹಾಂ ನೋಡುವ, ಮಸ್ತ್ ಆತು ಉಳ್ಳಾಗಡ್ಡಿ ಸೊಪ್ಪಿನ ಮೇಲೆ.
ಹಾಂ, ಸ್ವಲ್ಪ ಇದು
ಹ್ಞೂ ಹ್ಞೂ ಸೂಪರ್ ಆತು ಬಿಡರ್ಶಿ. gobi manchuri ರೆಡಿ ಆತ್ರಿ, ತಿನ್ನನ್ರಿ ಈಗ. ಸ್ವಲ್ಪ ಜನ ಇದು ಟೊಮೆಟೊ ಹಣ್ಣಿನ ಸಾರು ಮಾಡ್ತಿರಲ್ರಿ ನೀವು, ತಿಳಿ ಸಾರು ಅದನ್ನು ಮಾಡೋದು ತೋರಿಸ್ರಿ ಅಂತ ಹೇಳಿರಿ, ಹುರಿದು ಬಿಟ್ಟು ಮಾಡ್ತಿರಲ್ಲ ಆ ಥರದ್ದು ಅಂತ ಹೇಳಿ. ಅದನ್ನ ಇವತ್ತು ನಾನು ಮಾಡಾಕತ್ತೀನಿ ನೋಡ್ರಿ. ಏನಿಲ್ಲ ರೀ, ಅದಕ್ಕೆ ಟೊಮೆಟೊ ಹಣ್ಣು ತೊಗೊಂಡಿನಿ ರೀ, ಕರಿಬೇವು ರೀ, ಆಮೇಲೆ ಕಡೆ ಬೆಳ್ಳುಳ್ಳಿ ಸ್ವಲ್ಪ ಬೇಕು, ಇವನು ಹುರಿಯಂಗಿಲ್ಲ ರೀ, ಜೀರಿಗೆ ರೀ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ರೀ ಒಂದು. ಇವನ್ನೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಒಂದು ಬಿಟ್ಟು ಇವನ್ನೆಲ್ಲ ಹುರ್ಕೊಂಬಿಡನ್ರಿ ಈಗ ತವ ಒಳಗೆ ಹಾಕಿರಿ. ಮೆಣಸಿನ್ಕಾಯಿ ಟೊಮೆಟೊ ಹಣ್ಣು ಚಲೋ ಫ್ರೈ ಆಗ್ಯಾವ್ರಿ. ಈಗ ಜೀರಿಗೆ ಕರಿಬೇವಿನ ಸ್ವಲ್ಪ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಈಗ. ನೋಡಿರಿ ಈ ಥರ ಹುರಿದ್ರೆ ಸಾಕ್ರಿ ಟೊಮೆಟೊ ಹಣ್ಣು. ಮಿಕ್ಸಿಗೆ ಹಾಕ್ಬೇಕು ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ ಅದ್ರೊಳಗೆ. ಆಮೇಲೆ ಕಡೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ, ಇದ್ರ ಜೋಡಿನ ಉಪ್ಪು ಹಾಕೊಳ್ಳೋಣ್ರಿ. ಈಗ ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಏನಾತ್ರಿ ಏನು ರೀ ಅದು ಗ್ಲೀಸರ್ ರೇಟ್ ಏನು ಅಂತಾರಲ್ಲ ಅದನ್ರಿ, ತೆಗೀರಿ, ಕಣ್ಣಿಗೆ ಬಿಡಬೇಡ್ರಿಪ್ಪ ಅದನ್ನು.
ಅಬೋಲೆ.
ಡಬ್ರಿ ಕಾಯಿ ಇಟ್ಟೀನಿ ರೀ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಅದಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಹಾಕೊಳ್ಳೋಣ್ರಿ. ಸ್ವಲ್ಪ ಸಾಸ್ವೆ ಜೀರಿಗೆ ರೀ. ಆಮೇಲೆ ಕಡೆ ಕರಿಬೇವಿನ ಸೊಪ್ಪು ಅಷ್ಟಾದ್ರೆ ಸಾಕ್ರಿ, ಮತ್ತೇನು ಹಾಕೋದು ಬೇಡ್ರಿ ಅದಕ್ಕೆ, ಟೇಸ್ಟ್ ಆಗುತ್ತೆ ರೀ. ಹಾಕೊಂಬಿಡೋಣ್ರಿ. ನೋಡ್ರಿ ಇಲ್ಲಿ ಮಸಾಲೆ ಎಲ್ಲ ಕುದಿಯಾಕತೈತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ನೀರು ಹಾಕೊಂಬಿಡೋಣ್ರಿ. ತೆಳ್ಳಗಾಗ್ಬೇಕ್ರಿ ಟೊಮೆಟೊ ಹಣ್ಣಿನ ಸಾರು ಅಂದ್ರೆ ಟೇಸ್ಟ್ ಆಗತ್ತೆ ರೀ ಅದು. ತೆಳ್ಳ ಸಾರು ಆತಂತ ಹೇಳಿದ್ರೆ ಪಾಪಡ ಅಂದ್ರೊಳಗೆ ಮಸ್ತ್ ಆಗತ್ತೆ ರೀ ಇದು. ಸಂಡಿಗೆ ಮೆಣಸಿನ್ಕಾಯಿ ಅವೆಲ್ಲ ಕರ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ಸೂಪರ್ ಕಾಂಬಿನೇಷನ್ ರೀ. ಅಲ್ಲಿ ಟೊಮೆಟೊ ಹಣ್ಣಿನ ಸಾರು, ಆಮೇಲೆ ಕಡೆ ಅನ್ನ ರೆಡಿ ಆತ್ರಿ. ಅರ್ಶಿ ಇದು ಮಾಡತ್ತಾಳ್ರಿ ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ರೀ ಅದು. ಉಳ್ಳಾಗಡ್ಡಿ ಸೊಪ್ಪು ಹೆಚ್ಚಿಕೊಟ್ಟೆ ನಾನು ಈಗ ಆಕಿಗೆ, ಆಕಿ ಮಾಡಾಕತ್ತಾಳ್ರಿ ಅದನ್ನು.
ಇದು ಹಸೆ ಖಾರ ಇಲ್ಲ, ಒಣ ಖಾರ ಹಾಕ್ಬಿಡು ಸ್ವಲ್ಪ, ಒಣ ಖಾರ ಉಪ್ಪು ಹಾಕ್ಬಿಡು. ಅದಕ್ಕೆ ಒಂದು ತಟಗಾರ್ಸನ್ ಪುಡಿ. ಇಲ್ಲಿ ನೋಡ್ರಿಪ್ಪ ನಮ್ಮ ನಸ್ರು ಬಂದಾಡ್ರಿ. ನಾವು ಒಂದು ಸ್ವಲ್ಪ ಜಾತ್ರೆಗೆ ಹೋಗಿ ಬರ್ತೀವ್ರಿ.
ಬರ್ರಿ ನಮ್ಮ ಹುಡುಗರು ಏನಾನ ಕೇಳತ್ತಾವ.
ಏನು ಕೊಡ್ತೀವಿ ಕೊಡಿ ನಡಿವಾ, ಕೊಡ್ತ ನಡಿ.
ಏ ನಾವೇನ್ ನೀವು, ನಾವು ಊರ್ಲಿಂದ ಬಂದೇವು, ಕಲ್ಕೇರ್ಲಿಂದ ಬಂದೇವ್ ನಾವು.
ಹೌದನ?
ನೀವು ಕೊಡಿಸ್ಬೇಕು ನಮಗ.
ನಡ್ ನಡ್ರಿ, ತಗೋ ನಡ್ರಿ, ಏನ್ ಬೇಕ?
ಟ್ಯಾಂಪೀಸ್ ಅಂತ ನೋಡುವ, ಶೆಲ್ ತಗೋಬೇಕಂತ.
ಹ್ಞೂ ಹ್ಞೂ ಆಯ್ತು.
ನಿಮ್ಮ ಅತ್ತಿಗೆ ಎರಡು ಶೆಲ್ ತಗೋರಿ.
ಆ ಶೆಲ್ಲಿನ ಸಂಬಂಧ ಈ ಜಾತ್ರೆ ಕಳ್ಸಾಕತ್ತಾರ ನೋಡ್ಯಾನ ಅವ್ರು.
मजा आता सर.
ಎಷ್ಟಾಗಿ
ನಸ್ರ ಅಪ್ಪ ಬರಾರ್ದ ನೀನು ಬರತ್ತೇನದು?
आता
ಗಾಲ್ಕಟ್ಟ
ನೋಡ್ರಿಪ್ಪ, ನಾವಂತೂ ಒಬ್ರದ್ದು ಜಾತ್ರೆ ಮುಗಿಸಿದ್ವಿ ರೀ. ನಮ್ಮ ಮನೆಯವ್ರು ತೊಗೊಂಬಂದಿದ್ರ ಅದನ್ನ ಸಿಮ್ಮುಂದರ ಮುಗೀತ ಇಲ್ಲ ಅಲ್ಲಿ ಶಾನ್ದಾರ ಮುಗೀತ?
ಯಾರು ಅಲ್ಲಿ ಸಣ್ಣ ಜಾತ್ರೆ ಮುಗೀತು.
ಮುಗೀತಾ? ಯವ್ವ ಹಗರ ಅಂದಿ ಉಡುವ ಅಂದ ಒಬ್ರದ್ದು ಇದು.
ಹ್ಮ್ ಆಯ್ತು. ನಾನೇ ಗಿಫ್ಟ್.
ಹ್ಞೂ ಹೋಗನ್ರಿ ಅವಮ್ಮ.
ದಾದಿ ತಿಂಗಳಾಗ ಕೈಸದಾರಿ ಕನೆಗ.
ಸರಿನಾ? ಉಬಾ ಒಂದಿದ್ವ ಜಾತ್ರೆ ಒಳಗ್ ಜಾತ್ರೆ ಮುಗ್ದಂಗ.
ಹೌದ್ ಮತ್ತ ಬೇಡವಾ ಇವ.
ನಿನ್ ಮಕ್ಳಿಗೆ ಅವನ ತಗೊಂಬಿಡಿ ಎರಡು. ಇಲ್ಲಿದ್ದನ ಜಾತ್ರೆ ಸ್ಟಾರ್ಟ್ ರೀ. ನೋಡ್ರಿ ಗದ್ಲ ಎಷ್ಟೈತೆ ಅಂತ ಹೇಳಂದ್ರಿ. ಇನ್ನು ನಾವು ಜಾತ್ರೆ ಒಳಗೆ ಹೋಗಿಲ್ರಿ, ಇದು ರೋಡ್ ರೀ ನಮ್ದು. ನಾವು ಮೀನದ ಅಂಗಡಿಗೆ ಅಡ್ಡಾಡ್ತಿರ್ತೀವಲ್ಲ ಆ ರೋಡ್ ರೀ ಇದು. ತೇರ ರೀ ತೇರ. ಅಯ್ಯೋ ಹೊಂಟ್ರಿಪ್ಪ ನಮ್ಮ ಹೆಸ್ರ ಈ ಗದ್ದಲೊಳಗೆ ಸಿಕ್ಬಿಟ್ವಿ ಅಂದ್ರೆ ಮುಗ್ದೋತ್ ನಾವು. ನೋಡ್ರಿ ಗದ್ಲ ರೀ. ಏನ್ವಾ ಏ ಚಂದ ಅದಾವ ನೋಡಿ ಹೆಸ್ರು ನೀವು. ನಮ್ಮ ನೋಡಿದ್ದೀವಿ ನಾ ಮಧ್ಯಾಹ್ನ ಬಂದಾಗ 50 ರೂಪಾಯಿ ಒಂದೊಂದು ನೋಡಿ.
मुझे ये बहुत पसंद आया.
ನೋಡ್ರಿಪ್ಪ. ಏ ತಗೋರಿ ಏನ್ರ ಇಲ್ಲ ಹಾರದವನ.
मम्मी यहाँ
ಏನ್ ತೊಳಕತ್ತಲ್ಲ ನಡಿವ, ನಾ ಇನ್ನೂ ಹಂಗ ನೋಡಕತ್ತೀನಿ ನೋಡ್ರಿ.
ಏನ್ ತಗೊಳದ?
ಏನ್ ತಗೋತೀರಿ ನೋಡ, ತಗೊಂಡ್ ನೋಡ್ರಿ.
ಏ ಬಾ
ಇಲ್ಲಿ ನೋಡ್ರಿಪ್ಪ, ಇವಾಗ ಅರ್ಶಿ ಯಾಕೆ ತಗೊಂಡಿ ನೋಡ್ರಿ, ಅದನ್ನ ಕೊಡ್ರಿ.
हाँ वो तो
ಕಿವ್ಯಾಗಿನೋ ಅವ್ ಏನೇನ ತಗೊಂಡ್ರಿ ನಸರ್ನ ಆರಿಪರ್ ಕೂಡಿ.
आ जाओ आंटी.
ಎಷ್ಟು ಚೆನ್ನಾಗದ ನೋಡ್ರಿ.
एक जगह देखना, एक जगह.
ಇವಾಗ ಇಲ್ಲೆಲ್ಲ ಜ್ಯೂಸ್ ಕುಡೀರಿ, ಆಮೇಲೆ ಕಡೆ ಸ್ನ್ಯಾಕ್ಸ್ ಎಲ್ಲಾ ತರ ಈ ಕಡೆ ರೀ. ಬಂದ್ವಿ ಅಂತ ಗಾಣ ನೋಡ್ರಿ ಎಷ್ಟು ದೊಡ್ಡದೈತಿ.
ಏ ಅಲ್ಲಿ ನಾಳೆ ಬರೋಣ್ರಿ, ಅಲ್ಲಿ ನಾಳೆ ಬರೋಣ.
ಆ ಅಲ್ಲಿ ನಾಳೆ ಹೋಗೋಣ? ಅಯ್ಯೋ ನಾಳೆ ಹೋಗೋದಂತ್ರಿ ಅಲ್ಲಿ.
ಏ ನಕೋಗೆ ಜನಾನು ಅದೇ
ಅಲ್ಲಿ ಹಂಗ ಸುಮ್ಮನೆ ನೋಡಿ ಬರಂಬ, ನೋಡಿ ಬರಂಬ ಹಂಗ.
ಹೇಳ್ತಿ.
ಬಂದು ಮತ್ತ ಅಮ್ಮ ತೋರ್ಸಾಕತ್ತಾಳ್ರಿ, ಇದನ್ ತಗೊಂಬಂದಿವ ಇದನ್ ತಗೊಂಬಂದಿವ ಅಂತ ಹೇಳಂದ.
ವಾಚ್ ರೀ.
ಹಾ ಅಲ್ಲಿ ಶಾನಂದ.
ನಿಮ್ಮ ಯಜಮಾನ ಟೈಮ್ ನೋಡಿ ನಿಮ್ಗೆ ಕರಿಬೇಕಲ್ಲ, ಅದಕ್ಕೆ ನಾನಿ ಟೈಮ್ ಆಗೈತೆ ಬಾ ಈಗ ಅಂತೇಳಿ.
ಹಾ ಹಾ ಹೌದು ಬಾ. ಹ್ಞೂ ಹಾಂ ಹಾಂ
ಲೈಟ್ ಹತ್ತೈತೆ ನೋಡು, ಲೈಟ್ ಹತ್ತೈತೆ ತಡಿ ಬಾ.
ಲೈಟ್ ಹತ್ತೈತೆ. ಅಯ್ಯಯ್ಯ, ಡೌನ್ ಆತ್ ಬಿಡ ಹಂಗಾದ್ರೆ.
ಕಾಯ್ ಲೈಟ್. ಹಾ ನೋಡ್ರಿ, ಮತ್ತು ಬೆಳಕ್ನಾಗ ನೋಡ್ಬೇಕಲ್ಲ ಅವ, ಇದು ಕತ್ತಲ್ದಾಗ.
ಹಾಂ, ಹತ್ತು ಹತ್ತು ಹತ್ತು. ಹೌದು. ಹ್ಞೂ
ಅದಕ್ಕಿದು ಟೈಮರ್ ಗಿಮರ್ ಎಲ್ಲ ಐತಡಿ.
ಹ್ಞೂ ಬೆಂಡ್ವಾಲ್ ಚಂದ ಅದ ಹೆಸ್ರು ನೀನು.
ये मम्मी एक बार दादी।
ಚಂದ ಅದಾವಲ್ರಿ
ಹ್ಞೂ,
ಬೆಂಡಲ್ ಚಂದ ಅದಾವ,
ನೋಡ್ರಿ.
ಮಸ್ತ್ ಅದಮ್ಮ. ಹ್ಞೂ
ಭಾಳ ಚಂದ ಅದಾವ ಬಿಡು.
ಇದೊಂದು,
ಹ್ಞೂ ಮತ್ತು ಆರಿಪಾಗ ಒಂದು ಎರಡು ಜೊತೆ ಕೊಟ್ಟಾಡ್ರಿ.
ಇಲ್ಲೊಂದು ಐತಿ, ಆಮೇಲೆ ಇದೊಂದು
ಹ್ಞೂ ಹ್ಞೂ ಚಂದ ಇವು.
30 ರೂಪಾಯಿ ಅಂತ ನೋಡ್ರಿ.
ಹೌದು, 30 ರೂಪಾಯಿ ಜೊತೆ ಮಾವು ಸಿಮ್ಮುಗ.
ಇದೊಂದು ತೊಗೊಂಡೇನ್ರಿ.
ಹ್ಞೂ
ಪಾತ್ರೆಗಿತ್ತಿದ್ದಂಗೆ ಐತೆ ನೋಡಿ ಇದು.
ಪಾತ್ರೆಗೆ ತಿನ್ನರಿ ಅದು.
ಹೌದನ?
ಹ್ಞೂ
ಬಟರ್ಫ್ಲೈ ಮಾವು ಇದೊಂದ್ರಿ.
ಹ್ಞೂ ಹ್ಞೂ
ಹ್ಞೂ
ಆಕಿಗೆ ಇದು ಸಪ್ಯಾನ್ ಮದ್ವೆಗೆ
ಚಂದ ಅದಾವ ಬಿಡು.
ಹಾಂ
ಎಲ್ಲ ಬರ್ತಾವ.
ಹಾಕ್ಯಾಳ ಚಲೋ ಚಲೋ ಆತು ಬಿಡು.
ಹೌದು. ಇವಾಗ ನೋಡ್ರಿ ಊಟ ಆಯ್ತು ನಮ್ಮದು. ಅರ್ಶಿ ಮಕ್ಕೊಂದಾಳ್ರಿ, ಕೂಗಾಕತ್ತಾಳ್ರಿ ಕ್ಯಾಮ ಮಚ್ಚರ್ದಾನಿ ಕಟ್ಟ ಬಾ ನನಗೆ ಸೊಳ್ಳೆ ಕಡಿಯಾಕತ್ತಾವಂತದ್ದು. ಯಾಕಂದ್ರೆ ನಮ್ಮ ಕಡೆ ಸೊಳ್ಳೆ ಜಾಸ್ತಿನೇ ಅದಾವ್ರಿಪ್ಪ. ಸೊಳ್ಳೆ ಕಟ್ಲಿ, ಸೊಳ್ಳೆ ಮಚ್ಚರ್ದಾನಿ ಕಟ್ಟಲಿಲ್ಲ ಅಂತ ಹೇಳಿದ್ರೆ ನಮಗೆ ಹರ್ಕೊಂತ ತಿಂದ್ಬಿಡ್ತಾವ್ರಿ. ಭಾಳ ಕಡಿಯಾಕತ್ತಾವ ಅರ್ಶಿಯ. ಹಾಂ ಕಟ್ತೀನಿ ತಡಿ. ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಾನು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.